ಎಲ್ರಿಗೂ ನಮಸ್ಕಾರ. ಆ, ರಾಷ್ಟ್ರೀಯ ಸೇವಾ ಯೋಜನೆಯ ಆ, ಒಂದು ವಿಶೇಷ ಆ, ಸ್ವಚ್ಛತಾ ಅಭಿಯಾನವನ್ನು ನಾವಿವತ್ತು ಹಮ್ಮಿಕೊಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ್ ಮಿಷನ್ ನಯಾ ಸಂಕಲ್ಪ ಅನ್ನುವಂಥ ಒಂದು ಯೋಜನೆ. ಆ, ನಮಗೆಲ್ಲರಿಗೂ ತುಂಬ ಖುಷಿ ಪಡುವಂಥ ವಿಚಾರ ಏನು ಅಂತಂದರೆ, ಕೇಂದ್ರ ಸರ್ಕಾರ ಕೆಲವೇ ಕೆಲವು ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿದೆ. ಆ, ಬಹುತೇಕ ಎಲ್ಲ ಕಾಲೇಜುಗಳಲ್ಲೂ ಎನ್ ಎಸ್ ಎಸ್ ಯೂನಿಟ್ ಇರುತ್ತೆ. ಕೆಲವೇ ಕಾಲೇಜುಗಳನ್ನು ಈ ಥರದ ಒಂದು ಸ್ಕೀಮಿಗೆ ಸೆಲೆಕ್ಟ್ ಮಾಡಿದ್ದಾರೆ. ರಾಯಚೂರು ವಿಶ್ವವಿದ್ಯಾಲಯದಿಂದ ಕೇವಲ ಐದು ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ರಾಯಚೂರು ವಿಶ್ವವಿದ್ಯಾಲಯದಿಂದ ಕೇವಲ ಐದು ಕಾಲೇಜ್, ಹೆಚ್ಚು ಕಡಿಮೆ ಮುನ್ನೂರು ಕಾಲೇಜ್ ಇದಾವೆ. ಅದರಲ್ಲಿ ಐದು ಕಾಲೇಜ್ ಸೆಲೆಕ್ಟ್ ಮಾಡಿದ್ದಾರೆ. ಐದರಲ್ಲಿ ನಾಲ್ಕು ರಾಯಚೂರು ಜಿಲ್ಲೆಯಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ, ಒಂದು ಮಾತ್ರ ಯಾದಗಿರಿ ಜಿಲ್ಲೆದು. ಯಾಕೆ ಒಂದನ್ನು ನಮ್ಮ ನಮ್ಮ ಕಾಲೇಜ್ ಸೆಲೆಕ್ಟ್ ಮಾಡಿದ್ರು ಅಂತಂದ್ರೆ, ಆ ಒಂದು ಕಾಲೇಜ್ ನಮ್ದು ಯಾಕಿದೆ ಅಂತಂದ್ರೆ, ನಾವು ಚಂಡ್ರಿಕಿ ಮತ್ತು ಕಂದುಕೂರಲ್ಲಿ ಮಾಡಿದಂಥ ಕೆಲಸ. ಬಹುತೇಕ ಕಾಲೇಜುಗಳು ಹೆಂಗಿರ್ತಂದ್ರೆ ಸುಮ್ಮನೆ ನಾಮಕಾವಾಸ್ತೆ ಬ್ಯಾನರು, ಫೋಟೋ ಈ ಥರದ ಕೆಲಸ ಮಾಡ್ತಿರ್ತಾರೆ. ಬಟ್ ನಾವು ಆ, ನಿಯತ್ತಾಗಿ ಎನ್ ಎಸ್ ಎಸ್ ಅಂದ್ರೆ ಏನು, ಎನ್ ಎಸ್ ಎಸ್ ಯಾವ ಥರ ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಕೆಲಸ ಮಾಡಿದ್ವಿ. ಅದನ್ನು ಗುರುತಿಸಿದಂಥ ಯೂನಿವರ್ಸಿಟಿಯವರು ಮತ್ತು ಸರ್ಕಾರ ನಮ್ಮ ಕಾಲೇಜನ್ನು ಈ ಒಂದು ಯೋಜನೆಗೆ ಸೆಲೆಕ್ಟ್ ಮಾಡಿದ್ದಾರೆ. ಈ ಯೋಜನೆಯ ಉದ್ದೇಶ ಏನು ಅಂತಂದರೆ, ಈ ಸ್ವಚ್ಛತಾ ಹಿ ಸೇವಾ ಅಂತೇಳಿ ಆ ಮೋದಿಯವ್ರ ಸರ್ಕಾರ ಬಂದಾಗಿಂದ ನಮ್ಮ ಅಂದರೆ ಸ್ವಚ್ಛತೆನೇ ನಮ್ಮ ಬಹಳ ಮುಖ್ಯ ಆದ್ಯತೆ ಆಗ್ಬೇಕನ್ನೋದು ಸರ್ಕಾರದ ಆ ಒಂದು ಗುರಿ. ಮಹಾತ್ಮ ಗಾಂಧಿಯವರು ಕೂಡ ಅದನ್ನು ಹೇಳ್ತಿದ್ರು, ಸ್ವಚ್ಛತೆನೇ ಬಹಳ ಮುಖ್ಯವಾದದ್ದು ಅಂತೇಳಿ. ಆ ಹಿನ್ನೆಲೆಯಲ್ಲಿ ಆ, ಕೇಂದ್ರ ಸರ್ಕಾರದ ಸಚಿವಾಲಯದ ಆ, ಆದೇಶದಂತೆ ರಾಯಚೂರು ವಿಶ್ವವಿದ್ಯಾಲಯ ನಮ್ಮ ಕಾಲೇಜನ್ನು ಆಯ್ಕೆ ಮಾಡಿದರ ಪ್ರಯುಕ್ತ ಇದರ ಕೆಲಸ ಏನು ಅಂತಂದರೆ, ಐತಿಹಾಸಿಕ ಸ್ಥಳಗಳನ್ನು ಅಥವಾ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛತೆ ಮಾಡಬೇಕು, ಅದರ ಜೊತೆಗೆ ಜನರಲ್ಲಿ ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ದೀವಿ, ಆ, ಒಂದು ನಾನು ನಮ್ಮ ಮಲ್ಲಿಕಾರ್ಜುನ್ ಚಪ್ಪಟ್ಲ ಸರ್ ಜೊತೆ ಮಾತಾಡಿದೆ. ಸರ್, ಐತಿಹಾಸಿಕ ಪ್ಲೇಸ್ ಅಂದ ಕೂಡಲೇ ಏನು ಮಾಡೋದು ಸರ್ ಅಂತೇಳಿ ನಾನು ಅವ್ರ ಜೊತೆ ಮಾತಾಡಿದಾಗ, ನಾನು ಯಾಕೆ ಅವ್ರಿಗೆ ಕೇಳ್ತೀನಿ ಅಂತಂದರೆ, ಸ್ವಲ್ಪ ಈ ಐತಿಹಾಸಿಕ ಆ, ಏನು ಆ, ಅಂಶಗಳ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತು ಅವರಿಗೆ. ಕೇಳಿದಾಗ ಅವರಂದ್ರು, ಸರ್ ಒಂದು ರಾಮತೀರ್ಥ ಅಂತ ಒಂದು ಬಾವಿ ಇದೆ, ನಿಮ್ಮ ಜೋಶಿ ಸರ್ ಅವ್ರ ಮನೆ ಹತ್ರ ಬರುತ್ತೆ, ತುಂಬ ಒಳ್ಳೆ ಬಾವಿ ಸರ್ ಅದು, ಬಟ್ ಅದು ಈಗ ಅವಸಾನದ ಅಂಚಿಗೆ ತಲುಪಿಬಿಟ್ಟಿದೆ. ಒಂದು ನೀವು ಅಲ್ಲಿಗೆ ಬಂದು ಸ್ವಚ್ಛತೆ ಮಾಡೋದ್ರ ಜೊತೆಗೆ ಒಂದಷ್ಟು ಜನರಿಗೆ ಅದರ ಬಗ್ಗೆ, ನಮ್ಮ ವಿದ್ಯಾರ್ಥಿಗಳು ತುಂಬ ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಕೂಡ ನೋಡಿಲ್ಲ ಅದನ್ನು, ಅವರು ನೋಡ್ದಂಗೆ ಆಗುತ್ತೆ ಅಂತೇಳಿ ಅವರೊಂದು ಮಾತಂದಾಗ ನಾನು ಸರಿ ಸರ್ ಅಂತೇಳಿ ಅದೊಂದು ಪ- ಇದೊಂದು ಪ್ಲೇಸು, ಅದ್ರ ಜೊತೆಗೆ ಒಂದು ದಿವಸ ನಮ್ಮ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆವರಣವನ್ನು ಸ್ವಚ್ಛ ಮಾಡ್ಬೇಕಂತೇಳಿ ಎರಡು ಪ್ಲೇಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಕಾಲೇಜಿನ ಸಿ ಡಿ ಸಿಯ ಸದಸ್ಯರು, ತುಂಬ ಆಕ್ಟಿವ್ ಸದಸ್ಯರವರು, ತುಂಬ ಜನ ಸಿ ಡಿ ಸಿ ಸದಸ್ಯರಿರ್ತಾರೆ, ಅದರಲ್ಲಿ ತುಂಬ ಆಕ್ಟಿವ್ ಸದಸ್ಯರಾಗಿರುವಂಥ ಜಗದೀಶ್ ಅವಂಟಿ ಸರ್ ಅವರು ಮತ್ತೆ ನಮ್ಮ ಗುರುನಾಥ್ ತಲಾರಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ವತಿಯಿಂದ, ಆ, ನಮ್ಮೆಲ್ಲರ ವತಿಯಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರೋಣ.
ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇವತ್ತು ನಮ್ಮ ಮಾನ್ಯ ಪ್ರಾಂಶುಪಾಲರು ಅಂದ್ರೆ ನಮ್ಮ ಪುರುಷೋತ್ತಮ್ ಜೋಶಿ ಸರ್ ಅವರು, ಆ ಖುಷಿಯ ವಿಚಾರ ಏನಂತಂದ್ರೆ ಅವರು ಇದೇ ಊರವರು, ಇದೇ ಬಾವಿಯಲ್ಲಿ ಆಡಿ ಬೆಳೆದಂಥವ್ರು, ಇಲ್ಲೇ ಪಕ್ಕದಲ್ಲೇ ಮನೆ ಇದೆ ಸರ್ ಅವ್ರದ್ದು, ಪೋಸ್ಟ್ ಆಫೀಸ್ ಹಿಂದ್ಗಡೆನೆ ಮನೆ. ಅವರು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿ ಅಧಿಕಾರವನ್ನು ವಹಿಸ್ಕೊಂಡ ನೆಕ್ಸ್ಟ್ ಡೇನೆ ಈ ಒಂದು ಕೆಲಸ ಬಂದಿದೆ. ಮೋಸ್ಟ್ಲಿ ಅವರ ಸುದೈವ, ಅವ ಅವರ ಕೆ ಅಡಿಯಲ್ಲಿ ಕೆಲಸ ಮಾಡೋದು ನಮ್ಮ ಸುದೈವ ಕೂಡ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಹಿರಿಯರಿಗೆ ಒಂದು ಸಣ್ಣ ಸನ್ಮಾನದ ಕಾರ್ಯಕ್ರಮ ನಮ್ಮ ರಾಯಪ್ ಸರ್ ಅವರು ನಡೆಸ್ಕೊಡ್ತಾರೆ. ಸರ್, ಅತಿಥಿಗಳಿಗೆ
ಇಂದು ನಮಗೆಲ್ಲ ತಿಳಿದಿರುವ ಹಾಗೆ ಈ ರಾಷ್ಟ್ರೀಯ ಸೇವಾ ಯೋಜನೆಯ ಮಹತ್ವ ಮತ್ತು ಅದರ ಹರಿಯುವುದರ ಬಗ್ಗೆ, ಹಾಗೆ ನಮ್ಮ ಕಾಲೇಜನ್ನು ಕೇಂದ್ರ ಅಂದರೆ ಸೆಂಟ್ರಲ್ನಲ್ಲಿ ನಮ್ಮದೇ ಆದಂಥ ಒಂದು ಆ ಕಾಲೇಜನ್ನು ಆಯ್ಕೆ ಮಾಡಿಕೊಂಡಿರುವುದು ನಮ್ಮ ಸಂತೋಷದ ವಿಷಯ ಅಂತ ವಿಷಯವನ್ನು ಪ್ರಸ್ತಾಪಿಸಿರುವಂಥ ಬಾಬುರಾಯ ದೊರೆ ಸರ್ ಅವರಿಗೆ ಹಾಗೂ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರಿಗೆ, ಈಗ ನಮ್ಮ ಕಾಲೇಜಿನ ಅಭಿವೃದ್ಧಿ ಮಂಡಳಿಗಳಾಗಿರುವಂತಹ ಶ್ರೀ ಜಗದೀಶ್ ಅವಂಟಿ ಸರ್ ಅವರಿಗೆ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀ ಪುರುಷೋತ್ತಮ್ ಜೋಶಿ ಸರ್ ಅವರು, ಜೊತೆಯಲ್ಲೇ ಇನ್ನೊಬ್ಬರು ಸದಸ್ಯರಾದಂಥ ಗುರುನಾಥ್ ತಲಾರಿ ಸರ್ ಅವರಿಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಪುರುಷೋತ್ತಮ್ ಜೋಶಿ ಸರ್ ಅವರು ಸನ್ಮಾನವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿ.
ಗುರುನಾಥ್ ತಲಾರಿ.
ಬಾ. ಏಯ್
ಪರಿಚಯ ಮಾಡಿಕೊಡ್ತೀನಿ ನಾನು. ಬರ್ರಿ ಶರಣ, ಶರಣ ಬರ್ರಿ ಬರ್ರಿ ಶರಣ.
ಬರ್ರಿ, ಹಾಕ್ರಿ ಸರ್. ಏ ಮಾಡ್ರಿ ಸರ್.
ನೀವು ಪಟ್ಟ ಅವ್ರು ಆರ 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 ತೋರ್ ಬಾಬು.
ಇಲ್ಲ, ನಾವು ಬಾಲ ಸರ್ ಹಾಕ್ತಾರೆ.
ಯಾರ ಹಾಕ
ಬಾಲ ಸರ್ ಬರ್ರಿ, ಹಾರ ಕೊಡು, ಅಪ್ಪಿ ಹಾರ ಕೊಡು.
ಆರ
ಬಾಲ ಸರ್, ಬಾಲ ಸರ್, ಬಾಲ ಸರ್, ಬಾಲ ತೋರ್ ತೋರ್ ತೋರಿ ನೀವು
ಬಾಬು.
ಹಾಕ್ರಿ.
ಬರ್ರಿ ಸರ್. ಪ್ರಾಂಶುಪಾಲರಿಗೆ ಮಾಡಿ
ಏ ಇಲ್ಲ ಬೇಡ, ಅವೆಲ್ಲ ಬೇಡ ಬಾಬು, ಬೇಡ ಬೇಡ ಬಾಬುರಾವ್.
ನೀವು ತೋರ್ರಿ. ಏ ಸರ್, ನೀವು ಏನು ನಮ್ಮ ಫಾರ್ಮಾಲಿಟಿ ಶಾಲ್ ಆಮೇಲೆ ತಗೋತೀವಿ ವಾಪಸ್ ಇದು.
ನಾನು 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 ಲೋಕಲ್ ಬಾಯ್ ಇದ್ದೀನಿ, ನಾನು ಲೋಕಲ್ ಬಾಯ್ ಇದ್ದೀನಪ್ಪ.
ಸರ್, ಶರಣ ಸರ್, ಶರಣ ಸರ್, ಶರಣ ಸರ್, ಬರ್ರಿ ಸರ್, ಬರ್ರಿ ಬರ್ರಿ ಸರ್. ಪ್ರಾಂಶುಪಾಲರಿಗೆ ಇತಿಹಾಸ ಉಪನ್ಯಾಸಕರು ಸರ್, ಬಾಲಪ್ ಸರ್ ಎಲ್ರಿಗೂ ಹೂಗುಚ್ಚ ಕೊಡಿ ಬಾಲಪ್ ಸರ್ಗೆ.
ಎಲ್ಲ ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರಿಗೂ ಜೊತೆಯಲ್ಲೇ ಪ್ರಾಂಶುಪಾಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ಕೇಳ್ರಿ ಇಲ್ಲಿ.
ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದಂಥ ಬಾಬುರಾಯ ದೊರೆ ಸರ್ ಅವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.
Thank you sir. ಸನ್ಮಾನವನ್ನು ನೆರವೇರಿಸಿದಂಥ ಸರ್ ಅವ್ರ ಧನ್ಯವಾದಗಳು. ಈಗ ಸಾರಿ, ನಾನು ಸ್ವಲ್ಪ ಫಾರ್ಮಾಲಿಟಿ ನನಗೆ ಗೊತ್ತಾಗಲ್ಲ. ನಮ್ಮ ಕಾಲೇಜಿನ ಅನೇಕ ಅಧ್ಯಾಪಕರು, ನಮ್ಮ ಎನ್ ಎಸ್ ಎಸ್ನ ಇನ್ನೊಬ್ಬರು ಸಂಚಾಲಕರಿದ್ದಾರೆ ಶರಣು ಸರ್ ಅವರು, ಅವರಿಗೆ, ನಮ್ಮ ಕನ್ನಡ ವಿಭಾಗದ ಆಂಜನೇಯ ಸರ್ ಅವರಿಗೆ, ಬಸಣ್ಣ ಸರ್ ಅವರಿಗೆ, ಬಾಲಪ್ಪ ಸರ್ ಅವರಿಗೆ, ನಮ್ಮ ಶರಣಯ್ಯ ಮಠಪತ್ ಸರ್ ಅವರಿಗೆ, ಹಾಗೆ ಅದೇ ರೀತಿಯಾಗಿ ನಮ್ಮ ಯಾವುದೇ ಕಾರ್ಯಕ್ರಮ ಇರಲಿ ಅದಕ್ಕೆ ಒಂದು ಒಳ್ಳೆಯ ಪ್ರಸಾರವನ್ನು ಅಥವಾ ಒಳ್ಳೆಯ ಒಂದು ಪಬ್ಲಿಸಿಟಿಯನ್ನು ಕೊಡುವಂಥ ಪ್ರೀತಿಯ ಗೆಳೆಯರು ಆಗಿರುವಂಥ ನಮ್ಮ ಮಲ್ಲಿಕಾರ್ಜುನ್ ಪಾಟೀಲ್ ಚಪ್ಪಟ್ಲೆ ಸರ್ ಅವರಿಗೆ, ನಮ್ಮ ಸರ್ ಸಮರ್ಥಬಿಟ್ನಲ್ರಿ ರಾಮಲಿಂಗಪ್ಪ ಸರ್ ಅವರಿಗೆ, ರಾಜಲಿಂಗಪ್ಪ ಸರ್ ಅವರಿಗೆ, ಆ ಊರಿನ ಹಿರಿಯರಿಗೆ ಎಲ್ರಿಗೂ ಕೂಡ ನಾನು ತುಂಬ ಪ್ರೀತಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ, ಈಗ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರುವಂಥ ಶ್ರೀ ಪುರುಷೋತ್ತಮ್ ಜೋಶಿ ಸರ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಸ್ವಲ್ಪ ಬ್ಯಾನರ್ ಇಡ್ರಿ ಚೆನ್ನಾಗಿ.
ಕಾಲೇಜು ಡೆವಲಪ್ಮೆಂಟ್ ಕಮಿಟಿಯ ಸದಸ್ಯರಾಗಿರುವಂತಹ ಶ್ರೀ ಜಗದೀಶ್ ಔಟಿ ಅವರೇ, ಶ್ರೀ ಗುರುನಾಥ್ ತಲಾರಿ ಅವರೇ, ಎನ್ ಎಸ್ ಎಸ್ ಎ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀ ಡಾಕ್ಟರ್ ಬಾಬುರಾಜ್ ದೊರೆ ಅವರೇ, ಬಿ ಘಟಕದ ಶ್ರೀ ಶರಣಪ್ಪ ಅವರೇ, ಕಲ್ಚರಲ್ ಆಕ್ಟಿವಿಟಿ ಸೆಕ್ರೆಟರಿ ಅಂತ ಶ್ರೀ ಆಂಜನೇಯ ಅವರೇ, ಸ್ಪೋರ್ಟ್ಸ್ ಡೈರೆಕ್ಟರ್ ಆಗಿರುವಂಥ ಶ್ರೀ ಬಸಣ್ಣ ಅವರೇ, ಇತಿಹಾಸ ಡಿಪಾರ್ಟ್ಮೆಂಟ್ದಿಂದ ಶ್ರೀ ಡಾಕ್ಟರ್ ಬಾಲಪ್ಪ ಸ್ವಾಮಿಗಳವರೇ, ಬಹುಮುಖ್ಯವಾಗಿ ಪತ್ರಿಕಾ ಮಿತ್ರರೇ, ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಿಂದ ಅನೇಕ ಆಯಾಮಗಳಲ್ಲಿ ಮಕ್ಕಳಿಗಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳಲ್ಲಿ ಸ್ವಚ್ಛತಾ ಹಿ ಸೇವಾ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಅಂತ ಕಾರ್ಯಕ್ರಮ ರಾಯಚೂರು ಯೂನಿವರ್ಸಿಟಿಗೆ ಒದಗಿ ಬಂದು ಅಲ್ಲಿಂದ ಗೌರ್ಮೆಂಟ್ ಕಾಲೇಜು ಗುರ್ ಗುರ್ಮಿಟ್ಕಲ್ಗೆ ಒದಗಿ ಬಂದಿದ್ದು, ಅದರ ಹಿಂದೆ ಡಾಕ್ಟರ್ ಬಾಬುರಾಜರವರ ಶ್ರಮ ಕೂಡ ಇದೆ. ಹಾಗಾಗಿ ನಾನು ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾವು ಕ್ವಶನ್ ಕಮ್ಸ್ ಏನಪ್ಪಾ ಅಂದ್ರೆ, ಈ ಬಾವಿಯಲ್ಲಿ ನಾನು ಕಳೆದ ಐವತ್ತು ಮೂರು ವರ್ಷಗಳಿಂದ ನನ್ನ ನಾಲ್ಕನೇ ವಯಸ್ಸಿಗೆ ನಾನು ಇಲ್ಲಿ ಶುರು ಮಾಡಿದವನು. ನಾನು ಈಗಲೂ ಕೂಡ ಇಲ್ಲಿ ಹಾಲಿಡೇಸಿಗೆ ಬಂದಾಗ ಇಲ್ಲಿ ಈಶಾಡ್ತೀನಿ. ನಾನಷ್ಟೇ ಅಲ್ಲ, ನನ್ನ ಮಕ್ಕಳಿಗೆ, ನಮ್ಮ ಅಣ್ಣನ ಮಕ್ಕಳಿಗೆ, ತಮ್ಮನ ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸಿದ್ದೀನಿ. ಭಾಳ ಹೊಲಸಾಗಿದೆ ಬಾವಿದು, ಸಿಕ್ಕಾಪಟ್ಟೆ ಹೊಲಸಾಗಿದೆ. ಈಗ ನಮ್ಮ ಘಟಕಗಳ ಜವಾಬ್ದಾರಿ ಏನಪ್ಪ ಅಂದ್ರೆ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿ ನೀವೇನು ಹೋಗ್ತೀರಿ, ಮತ್ತೆ ನಾಳೆ ಆಸ್ it is ಶುರುವಾಗುತ್ತೆ. ಆದರೆ I promise ಏನಪ್ಪ ಅಂದರೆ, ನಮ್ಮ ಗಲ್ಯಾಗಿದ್ದಂಥ ಎಲ್ಲ ಇದರ ಯೂಸರ್ಸ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಹೊಲಸಾಕ್ಬೇಡ್ರಪ್ಪ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮೇಂಟೈನ್ ಮಾಡುವಂಥ ಪ್ರಯತ್ನ ಮಾಡಮ್ರಿ. ಎಟ್ the same time ಇದರಿಂದ ನೀವೇನು ಕಲಿಬೇಕಪ್ಪ? ಫಸ್ಟ್ ಟೈಮ್ ಬಾವಿ ನೋಡಿದ್ದೀರಿ, ಕೆಲವೊಬ್ರು ಆ ಕಡೆ ಈ ಕಡೆ ಹೋಗಿ ಡೈನು ಹೊಡಿತಿರ್ಲಂತಲ್ಲ, ಸ್ವಿಮ್ಮಿಂಗ್ ಮಾಡ್ತೀರಿ ಇಲ್ಲಂತಲ್ಲ, ಮಾಡ್ರಿ ಬೇಡ ಅಂದಿಲ್ಲ. ಇದನ್ನು ನೀವೇನು ಕಲಿಬೇಕಪ್ಪ ಅಂದರೆ, ಬರೇ ಬಾವಿ ಸ್ವಚ್ಛ ಇಡೋದಲ್ಲ, ನಮ್ಮ ನಮ್ಮ ಮನೆಗಳನ್ನು ಸ್ವಚ್ಛ ಇಟ್ಕೊಳ್ಬೇಕು. ನಮ್ಮ ನಮ್ಮ ಕಾಲೋನಿಗಳಲ್ಲಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಅವ್ರಿಗೆ ತಿಳಿಸಿ ಹೇಳಬೇಕು. ಕೆಲವರು ತಿಳಿಸೋದಕ್ಕೆ ತಿಳಿಯಂಗಿಲ್ಲ, ಅವ್ರಿಗೆ ತಿಳಿಸುವಂಥ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. It's a symbolic one. ಇವತ್ತು ಸ್ವಚ್ಛ ಮಾಡೋದು ಸಿಂಬಾಲಿಕ್ ಇರ್ತದೆ. ಇಂತಹ ಕಾರ್ಯಕ್ರಮಕ್ಕೆ ನಮ್ಮ ಪತ್ರಿಕಾ ಮಿತ್ರರಿರ್ಬೋದು, ಸಿ ಡಿ ಸಿ ಮೆಂಬರ್ಸ್ ಇರ್ಬೋದು, ಕಾಲೇಜಿನ ಎಲ್ಲ ಶಿಕ್ಷಕರಿರ್ಬೋದು, ಸಪೋರ್ಟ್ ತುಂಬ ಚೆನ್ನಾಗಿದೆ. ಮಿಗಿಲಾಗಿ ನೀವೆಲ್ಲ ಮಕ್ಕಳು ಬಂದಿದ್ದೀರಿ. ನೆಕ್ಸ್ಟ್ ಎರಡು ಎರಡೂವರೆ ತಾಸು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲರೂ ಅಭಿನಂದನರು, ಧನ್ಯವಾದಗಳು.
Thank you sir ನಿಮ್ಮ ಪ್ರೀತಿಯ ಮಾತುಗಳಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭವನ್ನು ಕೋರಿದಂಥ ಜಗದೀಶ್ ಅವಂಟಿ ಸರ್ ಅವರಿಗೆ, ಗುರುನಾಥ್ ತಲಾರಿ ಸರ್ ಅವರಿಗೆ, ಮಾನ್ಯ ಪ್ರಾಂಶುಪಾಲರಿಗೆ, ನಮ್ಮ ಕಾಲೇಜಿನ ಎಲ್ಲ ಆ, ಬೋಧಕ ಬೋಧಕೇತರ ಸಿಬ್ಬಂದಿಯವರಿಗೆ, ಆ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you.